ಮಂತ್ರಮೂಲೋ ಗುರುರ್ವಾಕ್ಯಂ, ಜ್ಞಾನಮೂಲೋ ಗುರುರ್ಮೂರ್ತಿ, ಮುಕ್ತಿ ಮೂಲೋ ಗುರುರ್ ಕೃಪಾ ಎಂಬಂತೆ
ಹೌದು ಹೌದ್ರಿಪ್ಪ.
ಯಾವತ್ತು
ಹಾ ಹಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಒಡೆಯ
ಹೌದು
ಎನ್ನ ಆದ್ಯ ಗುರು ಪೂಜ್ಯ ಪಾದ ಮಾಯಿ ಮಕಣಾಪುರದ ವಾಸವಾಗಿರತಕ್ಕಂತಹ
ಹೌದು ಹೌದು
ಹುಲಿ ಚರ್ಮ ತ್ರಿಪುಂಡ ಭಸ್ಮ ಧಾರಣಾಗಿ
ಹೌದ್ರಿಪ್ಪ.
ತೊಡೆ ಮೇಲೆ ಪಾರ್ವತಿ, ಜಡೆಯಲ್ಲಿ ಗಂಗಿ, ಕೊರಳಲು ರುದ್ರಾಕ್ಷಿ ಮಾಲೆಯನ್ನ ಧರಿಸಿಕೊಂಡು
ಮಾಡಿಕೊಂಡು ಹೌದು.
ಡಮರಿ ತ್ರಿಶೂಲವನ್ನ ಕರದಲ್ಲಿ ಪಿಡಿದುಕೊಂಡು ಭಾವಿಕ ಭಕ್ತರ
ಹಾ ಹಾ
ಭವನಾಶವನ್ನಗೊಳಿಸುವಂತಹ ಭವ ನಿವಾರಕನಾಗಿರತಕ್ಕಂತಹ
ಯಾರಿಪ್ಪ ಅಂತವ್ರು?
ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನನ್ನ ಈ ಹೃದಯ ಮಂದಿರದೊಳಗ ಭಕ್ತಿಪೂರ್ವಕವಾಗಿ ಸ್ಥಾಪಿಸಿಕೊಂಡು
ಹೌದ್
ಯಾವ ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ
ಹಾ ಹಾ
ನೂತನ ತಿಕೋಟ ತಾಲೂಕಿನ
ಹೌದು ಹೌದ್ರಿ.
ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗ ಕೋಲಗಳಿಲ್ಲದ ಕಂಬಳಿ ಡೇರೆಯನ್ನು ಮಾಡಿಕೊಂಡು
ಮಾಡಿಕೊಂಡು ಹೌದು.
ಯಾವ ಭಕ್ತ ಯಾವ ಆಶಯ ಆಕಾಂಕ್ಷೆ ಇಚ್ಛೆ ನಿತ್ತ ಗುಡ್ಡ ಏರ್ತಾನ
ಏರ್ತಾನ,
ಅವನ ಆಶೆಯ ಆಕಾಂಕ್ಷೆ ಇಚ್ಛೆಯನ್ನು ಈಡೇರಿಸುವಂತಹ
ಹೌದು ಹೌದ್ರಿಪ್ಪ.
ಯುಗ ಯುಗಾಂತರ ಗುರು ಸೇವೆಯನ್ನ ಮಾಡಿಕೊಂಡ
ಮಾಡಿಕೊಂಡು
ಸಾಣಿ ಬೇರಾಗಿ ಸೌದ ಶ್ರೀಗಂಧ ಕೊಟ್ಟಾಗಿ ನೌದು
ಹೌದು ಹೌದು.
ಯುಗ ಯುಗಗಳಲ್ಲಿ ಗುರು ಸೇವೆಯ ಮಿಗಿಲು ಗುರುವಿನ ಸೇವೆಗಿಂತ ಅಧಿಕ ಇನ್ಯಾವುದಿಲ್ಲ ಅಂತ ತಿಳ್ಕೊಂಡ
ತಿಳ್ಕೊಂಡು
ಆ ಭಕ್ತಿಯ ಶ್ರೀಗಂಧದ ಸುದೆಯನ್ನ ಗುರು ಚರಣಕ್ಕೆ ಸಮರ್ಪಿಸಿಕೊಂಡು
ಹೌದ್ರಿಪ್ಪ.
ಎನ್ನ ಭಕ್ತರಿಗೆ ಭಾಗ್ಯ, ಮಕ್ಕಳಿಗೆ ಬಡತನ.
ಹೌದು ಹೌದು.
ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ,
ಹಾ ಹಾ
ಅನೇಕ ನಾಮಗಳಿಂದ ಕರೆಸಿಕೊಂಡು
ಅಂತವ್ರು ಯಾರಿಪ್ಪ ಅವರು?
ಈ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ನೆಲೆಗೊಂಡಿರತಕ್ಕಂಥ
ಹೌದು ಹೌದು.
ಶಿವಯೋಗಿ ಅಮೋಘ ಸಿದ್ದೇಶ್ವರ ಕರ್ತೃತ್ವ ಗದಿಗೆ ಹಣೆಗಣಿದುಕೊಂಡ
ಹೌದು.
ಪುಣ್ಯಾತ್ಮರೇ, ಇವತ್ತು ಈ ಐತಿಹಾಸಿಕ ವಿಜಯಪುರ ಜಿಲ್ಲೆಯ
ಹಾ ಹಾ
ಇಂಡಿ ತಾಲೂಕಿನ ಮೈಲಾರ ಗ್ರಾಮದೊಳಗ
ಏನಾಗಿದ್ರಿಪ್ಪ?
ಚಿಮ್ರಾಯ್ ಸರ್ ಬರಡೋಲ್
ಹೌದೌದು.
ಇವರ ಒಂದು ವಾಸ್ತು ಶಾಂತಿಯ ನಿಮಿತ್ತವಾಗಿ
ಹಾ ಹಾ
ಗೃಹ ಪ್ರವೇಶ, ಒಂದು ನೂತನ ಗೃಹ ಪ್ರವೇಶದ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ಹಾಕಿದ ಹಂದರ ಹಸಿಯ ಜಿಗಲಿಯನ್ನೇರಿ
ಹೌದೌದು.
ಬಲಗಾಲಿ ತಿಟ್ಟಿ ಒಳಗ ಬಂದ್ರ ಬಂದನಿಲ್ಲಂತ.
ಯಾರು ನಿಮ್ಮಂತವ್ರಿ?
ಹಾ, ನಾವು ಶಿವರಾಯ ಮಾಸ್ತರ ಹೋಗಿ ಬಲಗಾಲ ಎತ್ತಿಟ್ಟ ಶಿವರಾಯ ಸರ್ ಮನ್ಯಾಗ ಕಾಲಿಟ್ಟು ಅಂದ್ರ ಬಂದ್ ಬಂದನಿಲ್ಲಂತ.
ಏನಾಕತ್ರಿ? ಹೌದು.
ನಿಮ್ಮಂತವ್ರಿಟ್ರ
ಏನಾಕತ್ರಿ ಅಪ್ಪ? ಕೆಡಗಾಲ ಆಕತ್ರಿ.
ನಿನಗ ಬೆತ್ತ ಬರ್ತಾವಲ್ಲ ಅವನ ಕೈ ಎಂದು ನೋಡಟ ಕಡೆ. ನಾ ಏನ್ ಹೇಳಾಕತ್ತೇನಿ,
ಏನ್ರಿಪ್ಪ?
ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ.
ಹೌದೌದು.
ಏನು?
ತಾನೊಂದು
ತಾನೊಂದು ಬಯಸಿದ್ರೆ ದೈವ ಒಂದು ಬಯಸ್ತಂತ.
ಹೌದೌದು.
ಹಂಗ ಮಾಡಕ್ ಹೋಗ್ಬೇಡ. ರೋಗಿ ಬಯಸುದು ಹಾಲು ಹಣ್ಣ, ಡಾಕ್ಟರ್ ಹೇಳುದು ಅದನ್ನು ಬಯಸು.
ಹೌದೌದು. ಹಾಲು ಹಣ್ಣು. ಹೌದು.
ಹಾಲು ಹಣ್ಣು ಏನು?
ಹಾಲು ಹಣ್ಣು.
ಹ್ಮ್. ನನ್ನ ಕಾಲ ಶಿವರಾಯಿ ಕಾಲ, ಶಿವರಾಯ್ ಸರ್ ಕಾಲ ಅಲ್ಲಿ ಚಿಮರಾಯ್ ಸರ್ ಮನ್ಯಾಗ ಕರ ಕರೆದಿಲ್ಲ ಇಲ್ಲಿ ಹಾಕಾಕ.
ಹ್ಞೂ.
ನಾ ಇನ್ನೂ ಹೇಳುದು ವಾಕ್ಯ ಪೂರ್ತಿ ಆಗ್ಲಿ ಅದ, ಆಮೇಲೆ ಮಾಡಕತ್ತ. ಹೌದು,
ಹೌದೌದು.
ಬಲಗಾಲ ಎತ್ತಿಟ್ಟು ಒಳಗ ಬಂದ್ರ ಬಂದನಿಲ್ಲಂತ, ಎಡಗಾಲ ಎತ್ತಿಟ್ಟು ನಮ್ಮ ಮನಿ ಒಳಗ ಬಂದ್ರ ಸಿದ್ರು ಹಾಗೂ ಕೆಡಗಾಲಗಳ ಹಿಂದತ್ತು ತಿಳ್ಕೊಂಡ ನನ್ನಪ್ಪ ಜಳಕಿ ಸಿದ್ಧ ಶಿವಸಿದ್ಧ ಶ್ರೀ ಬೀರಲಿಂಗೇಶ್ವರ ಮಹಾತ್ಮ ದೇವರ ಪಲ್ಲಕ್ಕಿ ಮೈಲಾರ ಗ್ರಾಮದ ಗ್ರಾಮದ ಅಧಿಷ್ಠಾನ ಮೂರ್ತಿ ಮತ್ತು ಆರಾಧ್ಯ ದೇವನಾಗಿರತಕ್ಕಂತ ಮೈಲಾರ ಮಹಾದೇವಪ್ಪ ದೇವರ ಪಲ್ಲಕ್ಕಿ ಭಕ್ತರ ಮನೆಯೊಳಗ ಸನ್ನಿಧಾನಗೊಂಡಾರ.
ಹಾ ಹಾ ಏನ್ ಮಾಡ್ಯಾರಿಪ್ಪ? ಹೌದು. ಹೌದೌದು. ಬಂದಾರ್ರಿಪ್ಪ.
ಮನ್ನಿಯ ಲೆಕ್ಕಕ್ಕೆ ಹೋತ್ಸ
ಹೌದೌದು. ನೀವು ಹರ್ಯಾ ತಗೊಂಡು ಹೋಗ್ಲಿ ಲೆಕ್ಕಕ್ಕೆ.
ಹರಿಯಾಕ ತಗೊಂಡ್ ಹೋಗೋ ಲೆಕ್ಕಕ್ಕ ಇರ್ಲಿ. ಇಂಥ ಒಂದ ಮಂಗಲಮಯ ಕಾರ್ಯಕ್ರಮದೊಳಗ
ಹೌದು ಹೌದ್ರಿಪ್ಪ.
ಯಾಕೆ ವಾಸ್ತು ಶಾಂತಿಯನ್ನ ಮಾಡಬೇಕ?
ಯಾಕೆ ಮಾಡ್ಬೇಕ್ರಿಪ್ಪ ರೊಕ್ಕ ಹೆಚ್ಚಾಗಿ?
ಮಾಡ್ಬೇಕು, ಯಾಕೆ ಮಾಡ್ತಾರೋ?
ಏಯ್, ರೊಕ್ಕ ಹೆಚ್ಚಾಗಿ ಮನೆ ಮನೆ ಕಟ್ಟಾರಲ್ಲ.
ರೊಕ್ಕ ಹೆಚ್ಚಾಗಿ ಸಾಹೇಬ್ರಿಗೆ ರೊಕ್ಕ ಹೆಚ್ಚಾದ್ರೆ ಇನ್ನ ನಾಲ್ಕು ಮನಿ ಕಟ್ಟಬಹುದ,
ಹೌದು ಮತ್ತೆ.
ಹೌದು.
ಮತ್ತೆ ಹೆಂಗ್ರಿಪ್ಪ?
ಹೊಲ ಮನಿ ತಗೋಬಹುದ, ಅದು ಇದ್ದಿದ್ದ ಹಳಿ ಗಾಡಿ ಕೊಟ್ಟು ಹೊಸ ಗಾಡಿ ತಗೋಬಹುದ.
ಹ್ಮ್. ಮತ್ತೆ ಹೆಂಗೈತ್ರಿ ನೀವು?
ಇದನ್ನೆಲ್ಲ ಯಾಕೆ ಮಾಡ್ಬೇಕಾಗೈತಿ?
ಯಾಕ್ರಿಪ್ಪ?
ಪೂರ್ವದೊಳಗ ಅವ್ರ ಹಿರಿಯರು ಮಾಡ್ಕೋತ ಬಂದ್ರೆ ಇದನ್ನ ನಾನು ಮಾಡ್ಬೇಕು, ನಮ್ಮ ಮನಿತನದೊಳಗ ನಮ್ಮ ವಂಶಿಕರು ಮುಂದೆ ಮಾಡ್ಬೇಕು, ಮಕ್ಕಳು ಮೊಮ್ಮಕ್ಕಳು ಅಂತ ತಿಳ್ಕೊಂಡ ಪರಂಪರಾಗತ ಇದು ಉಳಿಬೇಕಂತ ತಿಳ್ಕೊಂಡ ಇದು ಉಳಿಮೆ ಸಾಗ್ಬೇಕಂತ ತಿಳ್ಕೊಂಡು ಇಂಥ ಕಾರ್ಯಕ್ರಮ ಮಾಡ್ಯಾರ.
ಹಾ ಹಾ ಮಾಡ್ಯಾರಿ. ಹೌದೌದು.
ಇನ್ನು ಸತ್ಯಯುಗದಾಗ ಈ ವಾಸ್ತು ಶಾಂತಿ ಅಥವಾ ಗೃಹ ಪ್ರವೇಶವನ್ನ ಮಾಡ್ಬೇಕಾದ್ರೆ ಏನು ಕಾರಣ?
ಏನ್ರಿಪ್ಪ?
ಆದಿ ಅನಾದಿ ಸತ್ಯಯುಗದೊಳಗ ದೇವಾತ್ರ ಮಾಡ್ತಕ್ಕಂತ ಪ್ರತಿಯೊಂದು ಸತ್ಕಾರ್ಯದೊಳಗ, ದೇವಾತ್ರ ಮಾಡ್ತಕ್ಕಂತ ಪ್ರತಿಯೊಂದು ಯಜ್ಞ ಯಾಗಗಳಲ್ಲಿ, ದೇವಾತ್ರ ಮಾಡ್ತಕ್ಕಂತ ಒಂದು ಯಾಗ ಯಜ್ಞಗಳನ್ನು ಹುಡಿಯುವಂತಹ ಪ್ರಸಂಗದೊಳಗ ದೈತ್ರು ದೇವಾತ್ರ ಮಾಡ್ತಕ್ಕಂತ ಕಾರ್ಯದೊಳಗ ಋಷಿ ಮುನಿಗಳು ಪುಂಗರು ಗಾನ ಗಂಧರ್ವರು ಮಾಡ್ತಕ್ಕಂತ ಯಜ್ಞ ಯಾಗಾದಿ ಒಳಗ ಪ್ರಾಣಿ ಮಾಂಸವನ್ನ, ಪ್ರಾಣಿ ಅನೇಕ ದುಷ್ಟವಾಗಿರ್ತಕ್ಕಂಥ ಹೀನ ಕೃತ್ಯಗಳನ್ನ ಆ ಯಜ್ಞ ಯಾಗಾದಿಗಳಲ್ಲಿ ತಂದು ಬಿಸಾಕಿ ಹೋಗಿಬಿಡ್ತಿದ್ರು.
ಹಾ ಹಾ ಹೌದೌದು ಹೌದು. ಏನಾದ್ರಿಪ್ಪ? ಹೌದು ಹೌದು.
ಅದನ್ನ ತಡೆಗಟ್ಟಬೇಕಾದ್ರೆ ಹೆಂಗ ಮಾಡ್ಬೇಕಂತ ತಿಳ್ಕೊಂಡ ಎಲ್ರೂ ಕೂಡಿಕೊಂಡು ಎಲ್ಲಿ ಹೋದ್ರು?
ಎಲ್ರಿಪ್ಪ?
ಪರಮಾತ್ಮನ ಬಲ್ಲಿ ಒಂದ್ ದಿವಸ ಮೊರೆ ಹೋದ್ರೆ ಎಲ್ಲಾ ದೇವಾತ್ರ ಋಷಿಗಳೆಲ್ಲರೂ ಕೂಡಿಕೊಂಡು.
ಊರಿಗೆ ಹೌದು.
ಅವಾಗ ಪರಮಾತ್ಮ ಎಲ್ಲಾ ಋಷಿ ಮುನಿಗಳ ದೇವಾತ್ರ ಒಂದ ಅರಿಕೆ ಭಿನ್ನವನ್ನ ಪ್ರಾರ್ಥಿಸಿಕೊಂಡ ಬಂದ ಆ ವಾಸ್ತು ಅನ್ನತಕ್ಕಂತ ಏನ ದೈತ್ರೊಳಗ ಲೀಡರ್ ಇದ್ದ, ಮುಖಂಡಿದ್ದ, ಅವನಿಗೆ ಭೇಟಿಯಾಗಿ ಹೇಳ್ತಾನ, ನಿನಗೇನ್ ಬೇಕು, ಯಾಕೆ ದೇವಾತ್ರ ಮಾಡ್ತಕ್ಕಂತ ಸತ್ಕಾರ್ಯದೊಳಗನೆ ಬಂದ ಆ ಕಾರ್ಯವನ್ನ ಭಂಗಗೊಳಾಕತ್ತೆ ಭಂಗಗೊಳಾಗ್ತದೆ ಭಂಗಗೊಳಾಕ್ಸ ಗೊಳಸಾಕತ್ತಿ ಅಂತ ಕೇಳಿದಾಗ ವಾಸ್ತುಗ ಪರಮಾತ್ಮ ಸಾಕ್ಷಾತ್ ಅವತ್ತ ಅವತಾರದೊಳಗ ಆಶೀರ್ವಾದ ಮಾಡ್ತಾನೆ.
ಹಾ ಹಾ ಏನ್ರಿಪ್ಪ? ಕಾಡ್ತಿ ಏನ್ ಹೇಳಿಪ್ಪ? ಏನತ್ರಿ?
ಸತ್ಯಯುಗದೊಳಗ ಮುಗಿದ ಮೇಲತ್ತ ಮುಂದೆ ಕಲಿಯುಗದೊಳಗ ಯಾರ ಮಾನವರ ಕರಿತೇಲಿ ಮಾನವ ಬಂದಿಂತ ಮನೆಯನ್ನ ಕಟ್ಟಿ ಗೃಹ ಪ್ರವೇಶವನ್ನ ಮಾಡಿಕೊಂಡು ಒಳಗೆ ಹೋಗಬೇಕಾದ್ರೆ ವಾಸ್ತು ಶಾಂತಿ ಅಂತ ತಿಳ್ಕೊಂಡ ಸತ್ಯಯುಗದಿಂದ ಇದು ಕಲಿಯುಗ ತಕ ನಡೀಲಿಪ್ಪ, ಮೊದಲು ನಿನ್ನ ಹೆಸರ ಮೇಲೆ ಶಾಂತಿ ಮಾಡಿ ಮುಂದೆ ಅವ್ರು ಪ್ರವೇಶ ಮಾಡ್ಲಿ ಮನೆಯೊಳಗ, ನೀ ಇಂಥ ಕೆಲಸದಿಂದ ದೂರಿರು, ಭಂಗ ತರಿಬೇಡ ಅಂತ ಆಶೀರ್ವಾದ ಅವಾಗ ಒಂದಾಗೈತಿ.
ಹಾ ಹಾ ಹೌದೌದು ಹೌದು ಹೌದು.
ಅದಕ್ಕಾಗಿ ಮಾಡ್ತಾರ. ಮತ್ತೆ ಹಾಡಿಕೆ ಅದಕ್ಕಾಗಿ ಹಚ್ಚಾಕತ್ತಾರ.
ಇವರು ರಾಕಾಶ.
ಆ ಹಾಡವ್ರು ನಿಮ್ಮಂತವ್ರು ಉಪವಾಸದಾರ ಅಂತೇಳಿ ತಿಳ್ಕೊಂಡ್ ಮಾಡಾಕತ್ತಾರ ಅವ್ರು.
ಹೌದೌದು.
ಹೌದನ?
ನಿಮ್ಮ ಹೊಟ್ಟೆ ಬೇಕಲ್ಲ.
ನಮ್ಮಂತವ್ರು ಹೊಟ್ಟೆ ತುಂಬಬೇಕಲ್ಲ. ಈ ಮಗ ಸರ್ ಏನ್ ಹೇಳ್ತಾನ ನನಗ, ಸರ ನಾಳೆ ಭಾರತ್ ತುಣಿ ಐತ್ರಿ, ಸಾವಿರಕ್ಕೆ ಸಾವಿರ ನಮ್ಮ ಮನಿಗೆ ಹೋಗ್ಬೇಕ್ರಿ ಗಂಟತ್ತ. ಹಾ, ಸಂಸಾರಕ್ರಿ ಎಲ್ಲಾರು ಮಾಡೋದು ಒಟ್ಟಿಗೆ ಆಗೈತಿ. ಇಲ್ಲಿ ನೀವು ಮಾತಾಡ್ಬೇಡ್ರಿ, ನಮ್ಮೊಳಗೊಂದು ಚರ್ಚೆ ಐತಿ, ನಾವು ಮಾತಾಡ್ತೀವಿ.
ಹೌದು.
ದಯಮಾಡಿ ನಿಮಗೆ ಅವಕಾಶ ಮಂಗಳವಾರ ತಗಂಟೆ ನಾವು ನೀವು ಕೂಡಿ ಈ ಮೇಳ ಊರಿಗೆ ಕಳಿಸಿ ಮಾತಾಡೋಣ. ಇರ್ಲಿ ಸರ್, ಬೇಕಾರೆ ಅವ್ರು ಮಾತಾಡ್ತಾರೆ, ನೀವು ಮಾತಾಡ್ಬೇಡ್ರಿ. ಇಲ್ಲಿ ಹಂಗ ಅಂದಿನ ಹಿಡ್ಕೊಂಡು ಇಂದಿನ ತಕ ಇದೇನಾಗಿ ಸಾಗಿ ಬಂದತಿ ಮಲ್ಲ.
ಹಾ ಹಾ ಬಂದದ್ರಿಪ್ಪ.
ಈ ಎಲ್ಲೋ ವಾಸ್ತು ಶಾಂತಿ ಅಥವಾ ನೂತನ ಗೃಹ ಪ್ರವೇಶಗಳ ಮಾಡ್ರಿ ಇಂತ ಪ್ರಾರಂಭಕ್ಕೆ ಮೊದಲ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಾರ.
ನಡೀತಾವ.
ಹಂಗ ಆ ಒಂದ ನಮ್ಮ ಬರಡೋಲು ಕುಟುಂಬದ ಮಣಿತನದೊಳಗ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಗೃಹ ಪ್ರವೇಶದ ನಿಮಿತ್ತವಾಗಿ ಆಸೀನರಾಗಿರ್ತಕ್ಕಂಥ ಶ್ರೀ ಬೀರಸಿದ್ದೇಶ್ವರ ಮೈಲಾರ ಮಹಾದೇವಪ್ಪನ ದೇವರ ಒಂದು ಪವಿತ್ರ ಪದ್ಮ ಪಾದ ಪದ್ಮಗಳಿಗೆ ನಮನಗಳನ್ನು ಹೇಳಿ,
ಹೌದು.
ಇದು ಅಲ್ಲದೆ
ಮತ್ತೆ ಯಾರಿಗಿಪ್ಪ?
ಎನ್ನ ಆರಾಧ್ಯ ಗುರುವರ್ಯರಾಗಿರತಕ್ಕಂತಹ
ಹಾ ಹಾ
ಈ ಅಜ್ಞಾನ ಕಗ್ಗಲಿಗೆ ಜ್ಞಾನದ ಚಿಜ್ಯೋತಿಯನ್ನು ಹೊಚ್ಚಿರ್ತಕ್ಕಂಥ ಶ್ರೋತ್ರಿಯರು ಬ್ರಹ್ಮನಿಷ್ಠರು ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಅಪ್ಪನವರ ಈ ಪವಿತ್ರ ಪಾದಕ್ಕೆ ನತಮಸ್ತಕನಾಗಿಕೊಂಡ
ಹೌದು ಹೌದು. ಹೌದು.
ಇನ್ನ ವಿಷಯಕ್ಕೆ ಬರೋಣ.
ಬರ್ರಿಪ್ಪ.
ಯಾವ ಈ ಇಂಡಿ ತಾಲೂಕು ಮೈಲಾರ ಗ್ರಾಮದ ಬರ್ಡೋಲವರ ಮಣಿದ ವಾಸ್ತುಶಾಂತಿ ನಿಮಿತ್ತವಾಗಿ
ಹಾ ಹಾ. ಹೌದು. ಏನ್ ಮಾಡ್ಯಾರ್ರಿಪ್ಪ?
ವಿಶ್ವಗುರು ಬಸವಣ್ಣ ಜಗಜ್ಯೋತಿ
ಹೌದು.
ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣವ್ರು ಹೇಳುವಂಗ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮಹಾಮನೆಯ ಮಗ ಎಂದೆನಿಸಯ್ಯ ಅಂತ ತಿಳ್ಕೊಂಡ ಶಿವರಾಯ ಮಾಸ್ತರ ಶಿವನಿಗೆ ಅವರು ನಮ್ಮವ್ರು ಅಂತಲ್ಲ, ಕುಂಬಾರಹಳ್ಳ ನಿಂಗಣ್ಣ ಮಾಸ್ತರ್ ಅವರು ನಮ್ಮವ್ರು ಅಂತಲ್ಲ, ಇವರು ಇಬ್ರು ನಮ್ಮ ಮನೆಯ ಮಕ್ಕಳು ಅಂದ್ರ ಅಟ್ಟೆ ಅಲ್ಲ, ನಮ್ಮ ಮಹಾಮನೆಯ ಮಕ್ಕಳು ಎಂದೆನಿಸಯ್ಯ ಅಂದಾರ.
ಹಾ ಹಾ. ತಿಳ್ಕೊಂಡು ಅಲ್ಲ. ಅಲ್ಲ ಅಲ್ಲ. ಅಂದಾರಿಪ್ಪ.
ಅದಕ್ಕ ಇದಕ್ಕೆ ನಿನ್ನ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ.
ಹೌದು ಹೌದು. ಹಾ ಹಾ.
ಕೂಡಲ ಸಂಗಮದೇವ, ಅವ ಇವ ಇವ ಅವ ಅನ್ನೋಕ್ಕಿಂತಲೂ ಇವ ನಮ್ಮವ ಅಂತ ತಿಳ್ಕೊಂಡ ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅನ್ನೋ ಹಂಗ ಇಂಥ ಒಂದ ಪುಣ್ಯಮಯ ಕಾರ್ಯಕ್ರಮದೊಳಗ ಶಿವನಿಗೆ ಶಿವರಾಯ್ ಸರ್ ಅವ್ರದೊಂದು ಮೇಳ, ಕುಂಬಾರಹಳದ ಇದೊಂದು ಅಮೋಘ ಸಿದ್ದೇಶ್ವರ ಭಕ್ತಿ ಮಾರ್ಗವನ್ನು ಹಾಡ್ತಕ್ಕಂಥ ಮೇಳ ತಮ್ಮ ಮುಂದೆ ಈಗಾಗಲೇ ಪ್ರಸ್ತಾವನೆಯನ್ನು ಮಾಡ್ಯಾರ.
ಒಂದ್ ಹೌದು. ಮಾಡ್ಯಾರಿಪ್ಪ.
ಇಂಥ ಒಂದು ಕಾರ್ಯಕ್ರಮದೊಳಗ ಪ್ರಾರಂಭಿಕವಾಗಿ ಬಂದು ಪ್ರಾಸ್ತಾವಿಕವಾಗಿ ಮಾತನಾಡಿಕೊಂಡ ಶಿವಸಿದ್ಧ ಶ್ರೀ ಬೀರ ಸಿದ್ದೇಶ್ವರ ಜಗದ್ಗುರು ರೇವಣಾ ಸಿದ್ದೇಶ್ವರ ಒಂದ ಭಕ್ತಿ ಪದಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ವಿದಾಯವನ್ನು ಹೇಳಿಕೊಟ್ಟಿರ್ತಕ್ಕಂಥ ಖ್ಯಾತ ಉತ್ತರ ಕರ್ನಾಟಕದ ಅಭಿರುಚಿ ಮತ್ತು ಹವ್ಯಾಸಿ ಕಲಾವಿದರು ಮತ್ತು ಸಾಹಿತಿಗಳು ಮತ್ತು ಮುಖ್ಯ ಸಂಭಾಷಣೆಕಾರರು ಗಾಯಕರಾಗಿರ್ತಕ್ಕಂಥ ಶಿವರಾಯ್ ಸರ್ ಅವರ ಕಲಾ ಬಳಗಕ್ಕೂ ಮತ್ತು ಅವರಿಗೆ ನನ್ನ ಭಕ್ತಿಯ ನಮನಗಳನ್ನು ಹೇಳಿಕೊಂಡು,
ಯಾರಿಪ್ಪ? ಹೌದು ಹೌದು. ಹೌದು.
ಪುಣ್ಯಾತ್ಮರೇ ಸರ್ ಒಂದು ಮಾತು ಮಾತಾಡಿದ್ರು.
ಏನ್ ಮಾತಾಡ್ರಿಪ್ಪ?
ಮಣಿ ಶಾಂತಿನೂ ಅಂಬಿಗೇರ್ದ ಐತಿ, ಮತ್ತ ನಾನು ಹಾಡವ ಅಂಬಿಗೇರ್ನ ಅದಾನಿ.
ಹಾ ಹಾ. ಹೌದು ಹೌದು.
ಯಾರಿಗೆ ನನಗ
ಅದ್ ಹಂಗ.
ಸಾರು ಗುರುತಿಸಿಕೊಂಡ್ರಿ ಇವತ್ತ ಸಮಾಜದೊಳಗ
ಹಾ ಹಾ. ಇಲ್ಲ, ಅವ್ರ ನೆನಪು ಮಾಡ್ಕೊಂಡ್ರಿ ಇವತ್ತ.
ಮಾಡ್ಲೇಬೇಕಾಗತ್ತೆ.
ಹೌದು.
ಜನ್ಮ ಕೊಟ್ಟ ತಾಯಿಕ್ಕಿಂತಲೂ ನಾವು ಜನಿಸಿ ಬಂದ ಭೂಮಿ ಸ್ವರ್ಗಕ್ಕಿಂತಲೂ ಹೆಚ್ಚಂತ.
ಹೌದು ಹೌದು.
ಏನು ಜನ್ಮ ಕೊಟ್ಟ ತಾಯಿಕ್ಕಿಂತಲೂ ನಾವು ಜನಿಸಿರ್ತಕ್ಕಂಥ ಭೂಮಿ ಸ್ವರ್ಗದಕ್ಕಿಂತಲೂ ಹೆಚ್ಚಂತ.
ಏನ್ರಿ? ಹೆಚ್ಚ್ರಿಪ್ಪ.
ಹಂಗ ಇನ್ನೊಂದು ಧರ್ಮವನ್ನು ಪ್ರೀತಿಸು, ಆದ್ರ ನನ್ನ ಧರ್ಮಕ್ಕ ಕುಂದು ಬತ್ತಪ್ಪ ಅಂತಂದ್ರ ಪ್ರಾಣ ಕೊಡಕಾದ್ರೂ ನೀನು ಸಿದ್ಧನಾಗಿರುವಂತಕ್ಕಂಥ ಮಹಾತ್ಮ ಈ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥ.
ಹಾ ಹಾ. ಹೇಳ್ಯಾರ. ಹೌದು ಹೌದು.
ಹಂಗ ಈಗೇನ ಸರ್ ನಮ್ದು ನಿಮ್ದು ಜಾತಿ ಕೇಳಿ ಕಾರ್ಯಕ್ರಮಕ್ಕೆ ಕರೆಸಿಲ್ರಿ.
ಇಲ್ಲೇನು ಖರ್ಚಿಲ್ಲ, ನಾವು ಮಾಡಿಲ್ಲ.
ಹೌದು, ನಮ್ಮ ಡೊಳ್ಳಿನ
ಹೌದೌದು.
ಹವ್ಯಾಸಿ ಕಲಾವಂತರು ಅತ್ಯಂತ ಆನಂದದಿಂದ ಕೂಡಿಕೊಂಡ ವೃತ್ತಿ ಒಳಗ, ಕಂದಾಯ ಇಲಾಖೆ ಒಳಗ ಆ ಆ ಮೋಸನಿದಾರ ಅಂತ ಕರೀತಾರಲ್ಲ, ಭೂಮಿ ಸರ್ವೆ ಮಾಡ್ತಾರಲ್ಲ, ನಮ್ಮ ಚಿದಾನಂದ್ ಸರ್ ಹಳ್ಳಿಯವರು, ಈಗ ಶಿವರಾಯ್ ಸರ್ ಮ್ಯಾಗ ಡೋಳು ಬಡಿತಾರ, ಸರ್ಕಾರಿ ನೌಕರಸ್ಥರು ಅವರು, ಸರ್ವೆ ಆಫೀಸರ್ ಅದಾರ ಅವರು.
ಹಾ ಹಾ ಹೌದ್. ಹಾ, ಹಳ್ಯಾವ್ರ ಹಳ್ಯಾವ್ರ. ಹೌದು. ಟೋಪಿಗೆ ಹಾಕೊಂಡ್ ಟೋಪಿಗೆ ಹಾಕೊಂಡವ್ರಿ.
ಹಾ, ಟೋಪಿ ಹಾಕೊಂಡವ್ರು.
ಬರ್ಫಿನಗೈತೆ.
ಹಾ, ಭರತ್ ಮರ ಯಾವ ಹಿಂದೆ ಯಾವ ಭರತ್ ಮಾಡ್ತಿದ್ದೇನ.
ಬರ್ಫ್ ಮಾರರ್ತೆ.
ನಮ್ಮ ಚಿದಾನಂದ್ ಸರ್ ಅವರಿಗೆ ಈ ಕಲಾ ಕಾರ್ಯಕ್ರಮದೊಳಗ ಭಕ್ತಿಯ ಸ್ವಾಗತವನ್ನು ಹೇಳಿಕೊಂಡ ಶರಣು ಜೀವಿಗಳೇ, ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿತ್ತ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂತ ಅನ್ನೋರೊಂದು ಆ ಪರಮಾತ್ಮನಿಗೆ ನಮನಗಳನ್ನು ಹೇಳಿಕೊಂಡು, ಇನ್ನ ಈ ಒಂದು ಹಳ್ಳಿ ಒಳಗಿದ್ದಂತಹ ಕಲಾವಿದರನ್ನ ದಿಲ್ಲಿ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥ ಇಂಡಿ ತಾಲೂಕು ಮೈಲಾರ ಗ್ರಾಮದ
ಹೌದು ಹೌದು
ಯಾರ್ಯಪ್ಪ ಅವರು?
ಬಿ ಎ ಬಿ ಎಡ್ ಪದವೀಧರರಾಗಿ
ಹಾ ಹಾ
ಒಳ್ಳೆಯ ತಮ್ಮ ಒಂದು ಪ್ರಾಪಂಚಿಕ ಲೌಕಿಕವಾಗಿರ್ತಕ್ಕಂಥ ಒಂದು ಜೀವನಕ್ಕಾಗಿ ತಾವು ಏನೋ ಮಾಡಿಕೊಂಡ ಉದ್ಯೋಗವನ್ನ ಹೊಟ್ಟಿಪಾಡಿಗಾಗಿ ಆ ಉಪಜೀವನಕ್ಕಾಗಿ ಏನಾದ್ರೂ ಮಾಡಿಕೊಂಡು ಹೆಂಗೋ ಇರ್ಬೋದಾಗಿತ್ತು.
ಹೌದು ಹೌದು ಇರ್ಬೋದಾಗಿತ್ತು.
ಇವುಗಳನ್ನೆಲ್ಲಾ ತ್ಯಾಗ ಮಾಡಿಕೊಂಡ ಎಲ್ಲಿ ಯೂಟ್ಯೂಬ ಅದು ಯಾವ ದೇಶದಾಗ ಹುಟ್ಟಿತ್ತು, ಅದನ್ನ ಯಾರು ತೆಗೆದ್ರು?
ಹಾ ಹಾ
ಆ ಕ್ಯಾಲಿಫೋರ್ನಿಯಾದ ಚೌಡ್ ಸ್ಟಿವನ್ ಮತ್ತು ಜಾವೇದ್ ಕರೀಮ್ ಅಂತಕ್ಕಂಥ ಈ ಯೂಟ್ಯೂಬ್ ಅನ್ನು ಗುರುತಿಸಿಕೊಂಡ.
ಹೌದು.
ಆ ಯೂಟ್ಯೂಬ್ ಅವಂಗ ಗೊತ್ತಿಲ್ಲ,
ಏನತ್ರಿಪ್ಪ?
ನಾನೇ ಹುಡ್ಸೀನಿ ಅಂತಕ್ಕಂಥದ್ದು.
ಹೌದೌದು.
ನಮ್ಮ ಮೈಲಾರಿ, ಈ ಮೈಲಾರ ಗ್ರಾಮದ ಸಂತೋಷನ ದ್ಯಾಮೋಗಳು, ರೇವಣ ಸಿದ್ಧ ಮತ್ತು ನಮ್ಮ ಶೇಖರಣ್ಣ ಇವರೆಲ್ಲರೂ ಕೂಡಿಕೊಂಡು ಸರಿಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ಆಗಿಕೊಂಡ ನಮ್ಮಂತ ಹಾಡು ಬಡ ಕಲಾವಿದರನ್ನ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಪರಿಚಯಿಸಿಗೊಳಿಸಿರ್ತಕ್ಕಂಥ ಮೈಲಾರ ಗ್ರಾಮದ ದ್ಯಾಮೋಗಳ ಬಂಧುಗಳಿಗೆ ಅನಂತ ಭಕ್ತಿ ನಮನಗಳನ್ನು ಹೇಳಿಕೊಂಡ.
ಬೆಳ್ಸಾರಿಪ್ಪ ನಿಮ್ಮ.
ಅದಕ್ಕ ಕಾಯವನ ಕೈ ಕೊಲ್ಲವನ ಕೈ ಹೇಳ್ತಾರ ಒಂದು ಮಾತ.
ಹೆಂಗ್ರಿಪ್ಪ?
ಕೊಲ್ಲಾವಂಗ ಕೈ ಎರಡದಾವ ಅಂದ್ರ ಕಾಯವನಿಗೆ ಕೈ ಹತ್ತದಾವತ್ತ.
ನಾಲ್ಕು ಅದಾವ. ನನಗೆ ನಾಲ್ಕ ಕಾಣ್ತಾವ್ರಿ.
ಇವ ಆರು ಮುರ್ಕೊಂಡ್ ಹೇಳ ಇವ ಮಗ ಆರ ಒಬ್ಬ ಇವನಂತ ಬಸ್ಸು ಎಲ್ಲಿ ಹೊಂಟಿದ್ದಂತ ಹಾಗ್ಯಾಗ ಮಾದೇವಪ್ಪನ ಗುಡಿ ಮುಂದೆ ಮಾತಾಡ್ಕೋತ ಹೊಂಟಿದ್ದತ್ತ.
ಎಲ್ರಿಪ್ಪ? ಹೌದು.
ಒಂದ್ ಹತ್ತು ರೂಪಾಯಿ ಸಿಕ್ತಂದ್ರ ಅವನು ಒಂದು ಬಿಡಿಗೆ ಮತ್ತ ತಂಬಾಕ ಕರಿ ಹಾಕತ್ಲಿ ಅಂತ ತಿಳ್ಕೊಂಡು ಯೋಚನೆ ಮಾಡ್ಕೋತ ಹೊಂಟಿದತ್ತ.
ಹಾ ಹಾ
ಅಂದ ನಾಲ್ಕು ಹೆಜ್ಜೆಯಾಗ ಮಾದೇವನ ಗುಡಿ ದಾಟಿ ಹೋದ್ರ ಐದು ರೂಪಾಯಿ ಒಂದು ಗಿಣ್ಣಿ ಸಿಕ್ತತ್ತ.
ಗಿಂಡಿ.
ಗಿಣ್ಣು ನಿನ್ ಕಿವಿರಿ ಕೇಳಿಸ್ತಾವ ಇಲ್ಲ?
ಹಾ, ಗಿಂಡಿ.
ಹೋಗ್ಯಾವ್ರಿ ಅವನು ಕಿವಿನ.
ನೀನ ಹೋಗ್ಸದಿ ಮತ್ತ. ಐದು ರೂಪಾಯಿ ಗಿಣ್ಣಿ ಸಿಕ್ತತ್ತ ಇವ್ ಮಗ ಅಂದತ್ತ.
ಏನ್ರಿಪ್ಪ?
ನೋಡಪ್ಪ, ದೇವ್ರ ಎಟ್ಟಿ ಬೇಕಿದಾನ ಮಾದೇವಪ್ಪ.
ಹಾ ಹಾ
ನಾ ಹತ್ತು ರೂಪಾಯಿ ಬೇಡಿನಿ, ತಂದ ಐದು ರೂಪಾಯಿ ಮುರ್ಕೊಂಡ ನನಗ ಐದು ರೂಪಾಯಿ ಸಿಕ್ಕತ್ ನೋಡತ್ತ.
ಐದು ರೂಪಾಯಿ ಕೊಟ್ಟಾನ.
ಅಂದ್ರ ನಿಮ್ಮಂತವ್ರು ಹಿಂಗ ದಾರಿ ಈಗ ಜಗದಾಗ.
ಹೌದೌದು.
ತಮ್ಮ ವಿಷಯ ಏನ್ ನಡ್ದತಿ, ನೀ ಏನ್ ಹೇಳಾಕತ್ತೀರಿ? ಶಿವರಾಯ್ ಸರ್ ಪ್ರಾರಂಭಿಕವಾಗಿ ಪ್ರಾಸ್ತಾವಿಕಾಗಿ ನಾವು ದಾನ ಮಾಡ್ಬೇಕು, ಮಾನವ ಜನ್ಮಕ್ಕೆ ಬಂದದೀಪ ಅಂದ್ರೆ ದಾನದಿಂತ್ರ ಮುಕ್ತಿ ಆಯ್ತಂತಕ್ಕಂತ ವಿಚಾರ ಹೇಳಿದ್ರು.
ಹಾ ಹಾ ಹೇಳ್ಯಾರಿಪ್ಪ.
ಪಾಪವನ್ನ ಯವ್ವ, ನಿಮ್ದು ಏನ್ ಪ್ರಾಬ್ಲಮ್ ರೀ? ನಮ್ ನಮ್ಮ ಮಾತು ತಿಳಿಯಾಗ್ತಾ ಇಲ್ರಿ?
ಅವ್ರಿಗೆ
ಏ ಅವ್ರದೇ ಕೇಳ,
ಅವ್ರಿಗೆ ಹೆಂಗ್ ಕುರ್ಚ ಕೊಟ್ಟಾರ ಅದೇ ಪರ
ಅವ್ರದೇ ಕೇಳೋಣ ಅಂತಾರ ಅವ್ರು.
ಅವ್ರ ಅವ್ರದ್ದು ಹೇಳುನು ಈಗ ಆಗಲೇ ಹೇಳ್ಯಾರಲ್ಲ, ಒಂದ್ ಸ್ವಲ್ಪ ಸಮಾಧಾನ. ಪಾಪ ಮಾಡಿದರ ಯಮದೂತರ ಬರ್ತಾರ, ಪುಣ್ಯ ಮಾಡಿದ್ರಿ ಅಂದ್ರೆ ಶಿವದೂತರ ಬರ್ತಾರ.
ಅಂತಾರಿಪ್ಪ.
ಶಿವರಾಜ್ ಸರ್ ಹೇಳ್ಯಾರ ಅಂತಾರೆ ಪಾತಲ್ಲ ಸರ.
ಹೇಳ್ಯಾರ ಹೇಳ್ಯಾರ. ಹ್ಮ್
ಒಂದ್ ಸ್ವಲ್ಪ ಸರ್ ಕಡೆ ಚರ್ಚೆ ಮಾಡ್ಕೊಂಡ್ರಿ.
ಮಾಡೋಣ್ರಿ.
ಮತ್ತ ಇನ್ನೊಂದು ವಿಷಯ ಇಲ್ಲಿ ನಮ್ಮ ಚಿಮರಾಯ್ ಸರ್ ಬರಡೋಲ್ ಅವ್ರು ಹೇಳ್ಯಾರ, ಬಹಳ ಆನಂದದ ವಿಷಯ ಐತೆ, ಅದನ್ನ ಆ ನಂತರ ಮಾತಾಡೋಣ.
ಹಾ ಹಾ ಹೌದು.
ಪಾಪವನ್ನು ಮಾಡಿದರ ಯಮದೂತರ ಬರ್ತಾರ, ಪುಣ್ಯವನ್ನ ಮಾಡಿದ್ರ ಶಿವದೂತರ ಬರ್ತಾರ ಅಂತ ಹೇಳಿದ್ರಿ ನೀವು.
ಬರ್ತ ಹೌದು ಹೌದು.
ಅಜಾಮೇಳಗ ಯಾಕೆ ವಿಷ್ಣು ದೂತರು ಬಂದ್ರು ಅಂತ ಹೇಳಿದ್ರಲ್ಲ. ಮತ್ತ
ಹಾ ಹಾ
ಪಾಪವನ್ನ ಮಾಡಿದ್ರ ಯಮದೂತರು, ಪುಣ್ಯ ಮಾಡಿದ್ರ ಶಿವದೂತರು ಬಂದ್ರು.
ಬಂದ್ರು.
ಮತ್ತ ವಿಷ್ಣು ದೂತರು ಬಂದ ಅಜಾಮೇಳದ್ರು ಏನು ವಿಷ್ಣು ಆ ಅಜಾಮೇಳ ಪಾಪ ಮಾಡಿದ್ರು ಏನು ಪುಣ್ಯ ಮಾಡಿದ್ರು ವಿಷ್ಣು ದೂತರು ಬರಾಕ?
ಪುಣ್ಯ ಮಾಡಿದ್ದು. ಹಾ ಹಾ
ಹೇಳ್ತಾರೆ,
ಬೇಕಲ್ಲ.
ಏ ಹೇಳ್ತಾರೆ ಮುಂದಿನ
ನೋಡ್ರಿ, ನೀವ್ ನೀವೇ ಮಾತಾಡಿರ್ತಕ್ಕಂಥ ಸುಮ್ ಚರ್ಚಾಸ್ಪದವಾಗಿ ಪ್ರಾರಂಭಿಕವಾಗಿ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕಂತ ನಮ್ಮ ಚರಿ ಒಳಗ ತಲೆ ಮೇಲೆ ಮುಗುಲು ಕಡದ ಮುಖದ ಮೇಲೆ ಬಿದ್ದಂಗ ಆಗಿಬಿಟ್ಟೈತಿ.
ಹೌದು ಹೌದು.
ದೊಡ್ಡದಾಗದಾಗೈತೆ ಅವಂಗ.
ಆ ದೊಡ್ಡ ರಗಡ ಆಗಿಬಿಟ್ಟೈತಿ ಅದ. ಆದ್ರ ಏನ್ ಮಾತಾಡಕತ್ತಾರ ಜೋಡಿ ಮೇಳಾಗ ಮಾಸ್ತರ ಆ ಕಡೆ ಲಕ್ಷ ಇಲ್ಲ
ನಮ್ಮ ಮಾಸ್ತರ್ಗ.
ವಿಷಯ. ಸರ, ಬರಡೋಲ ಗ್ರಾಮದ ನಮ್ಮ ಬರಡೋಲ ಬಂಧುಗಳದ ಒಂದು ವಿನಂತಿ, ಬಹಳ ಆನಂದವಾಗಿರ್ತಕ್ಕಂಥದ್ದು ಕೊಟ್ಟರ ಕಾರ್ಯಕ್ರಮ.
ಹೌದು.
ಬಹುಶಃ ಯೂಟ್ಯೂಬ್ ಚಾನಲ್ದಾಗ ಈಗ ನೋಡ, ನಾವು ಹಾಡೋಣ ಇಲ್ಲಿ ಇರ್ತೀವಿ, ಎಲ್ಲಾ ಕಡೆ ಹೋಗಿ ಬಿಡ್ತಾವ.
ನಿಮ್ದು ನಿಮ್ದು ವರ್ಷ ಸಾಟ್ ಐತಿ,
ನಂದಲ್ಲ, ನಮ್ಮಂತ ಹಾಡುವಂತ ಕಲಾವಿದ್ರ ಮಗನ ಊರಾಗೇನ ಹಾಡ್ತಿರ್ತಾರ, ಈ ಮೆಸೇಜ್ ಎಲ್ಲಿ ಹೋಗಿರ್ತತಿ?
ಅಲ್ಲಿ ಹೋಗಿರ್ತೈತಿ.
ಆ ಮೂಡಲಿ ಮುಣಗಲಿ ಸೂರ್ಯ ಹುಟ್ಟಿ ಸೂರ್ಯ ಮುಣಗುವಂತ ಜಾಗ ತಕ ಮೂಡಲ್ ಹರಿದ ಮುಟ್ಟಿರ್ತತಿ ವಿಷಯ.
ಹೌದು
ವಿಷಯ ಕೇಳ, ವಿಷಯಕ್ಕ ಭಂಗ ತರುವಂತ ಮಾತು ಬೇಡ.
ಹೌದ್ರಿಪ್ಪ.
ಹೌದು, ಯಾಕೆ ವಿಷಯ ಹೇಳಬೇಕಾಗಿತ್ತು ಅಂತಕ್ಕಂಥದ್ದು ತಿಳ್ಕೊರಿ.
ಯಾಕ್ರಿಪ್ಪ?
ಇಂಥ ಭಂಡಾರ ಸಿದ್ಧರು, ಭಂಡಾರದಾಗ ಇಂಥ ಪವಾಡ ಐತಿ, ಕಂಬಳಿ ಒಳಗ ಇಂಥ ಪವಾಡ ಐತಿ, ಬಿಳಿಗುಡಿ ಸಿದ್ಧರ ಗುಡಿಗೆ ತಲಕ ಹೋದ್ರೆ ಇಂಥದೊಂದು ಪವಾಡ ಮಹಿಮೆಗಳದಾವ.
ಹಾ
ಅವೆಲ್ಲಾ ಬಿಟ್ಟು ರಾಮಾಯಣ ಮಹಾಭಾರತ ಆ
ಹೌದೌದು
ಇವೆಲ್ಲ ವಿಷಯ ಮಾತಾಡ್ತೀರಿ, ಇವು ನಿಮಗೇನು ಸಂಬಂಧ? ಅವೆಲ್ಲ ಬೇಡ. ನೀವು ಸಿದ್ಧ ಸ್ವಚ್ಛವಾಗಿರ್ತಕ್ಕಂಥ ಸಿದ್ಧರ ಚರಿತ್ರೆಗಳನ್ನ ಹೇಳ್ರಿ, ನೀವು ಸ್ವಚ್ಛವಾಗಿರ್ತಕ್ಕಂಥ ಸಿದ್ಧರ ಚರಿತ್ರೆಯನ್ನು ನಡೆಸಿಕೊಡ್ರಿ ಅಂತ ಹೇಳಲ್ಲ.
ಹೇಳ್ಯಾರಿಪ್ಪ.
ಇದಕ್ಕೆ ಒಂದಲ್ಲ ನೂರು ಸಾರಿ ನಮನಗಳನ್ನ ಹಾಡು ಹೇಳುವಂತ ಕಲಾವಿದರಿಗೆ, ಕರೆಸುವಂತ ಮಾಲಕರಿಗೆ ನಮಗೆ ಅನಂತ ಅನಂತ ಅಭಿನಂದನೆಗಳು.
ಹೌದು ಹೌದು ಹೌದು.
ಯಾಕೆ ಹೇಳ್ಬೇಕಾಗೈತಿದು?
ಯಾಕ್ರಿಪ್ಪ?
ಏನ್ ರಾಮಾಯಣದಾನ ಕೃಷ್ಣ ಬಂದ, ರಾಮ ಬಂದ, ಮಹಾಭಾರತನ ಕೃಷ್ಣ ಬಂದ ಏನಾರ ನಿಮ್ಗೆ ಹೊಟ್ಟಿಗೆ ಹಾಕ್ಯಾನ?
ನೀವು ನೋಡಿರಾಗಿಲ್ಲ, ನೀವು ನೋಡಿಲ್ಲ, ಅವ್ರು ನೋಡಿಲ್ಲ.
ಆ ಅಲ್ಲ, ನಿನ್ಗೆ ಯಾರು ಹೊಟ್ಟಿಗೆ ಹಾಕ್ಯಾರ ಈಗ?
ಇವರ್ಲೆ
ರಾಮಕೃಷ್ಣ
ಹ್ಮ್
ಈ ಲೋಕದಾಗಿಲ್ಲ ಲಕ್ಷ್ಮಣ. ಯಾಕ ರಾಮನಂತೆ ನಿನಗೂ ಜರ ನೋವಾಗುದಿಲ್ಲ, ಅವನು ತಮ್ಮಿವ.
ರಾಮ ಇಲ್ಲ ಅವ.
ಅದಕ್ಕ ಇಂಥ ಪುಣ್ಯಮಯ ಕಾರ್ಯಕ್ರಮದೊಳಗ ಬಹಳ ಆನಂದವಾಗಿರ್ತಕ್ಕಂಥದ್ದು ಉದಾಹರಣೆ ಕೊಟ್ಟಿರಿ. ನಮ್ಮ ಅವಕಾಶದೊಳಗ ಬಹಳ ಪ್ರೀತಿಯಿಂದ ಶಿವಯೋಗಿ ಶ್ರೀ ಅಮೋಘ ಸಿದ್ಧ ಮೊದಲು ಎಲ್ಲಿದ್ದ, ಏನ್ ಮಾಡ್ತಿದ್ದ, ಈ ಮರ್ತ್ಯ ಮಂಡಲಕ್ಕೆ ಯಾವ ರೀತಿಯಾಗಿ ಬಂದ, ಬಂದ ಮೇಲೆ ಯಾವ ಭಕ್ತರನ್ನು ಉದ್ಧಾರ ಮಾಡಿದ, ಅವನಿಗೆ ಎಷ್ಟು ಮಂದಿ ಮಕ್ಕಳು ಮೊಮ್ಮಕ್ಕಳು, ಯಾವ್ಯಾವ ಸ್ಥಾನಿಕದಾಗ ಹೋಗಿ ತಮ್ಮ ಪವಾಡಗಳನ್ನ ಮಾಡಿಸಿಕೊಂಡ ಭಕ್ತರ ಮನವನ್ನ ಗೆದ್ದ, ಭಕ್ತರ ಉದ್ಧಾರಕ್ಕಾಗಿ ಉಳಿದ್ರು.
ಹೌದು. ಹೌದೌದು.
ಇವತ್ತಿನ ತನಕ ಸಿದ್ಧರ ಜಾಡಿ ಒಳಗ ಅಮೋಘ ಸಿದ್ಧನ ಸಂಪ್ರದಾಯದ ಪವಾಡಗಳ ಲೀಲೆಗಳು, ಭಂಡಾರದ ಮಹಿಮೆಗಳು ಏನೋ ನಡೆದಾವ ಅಂತಕ್ಕಂಥದ್ದು ನಾವು ನೀವು ಕೂಡಿಕೊಂಡು ಹಾಡಬೇಕಾಗೈತಿ.
ಹೇಳ್ಬೇಕಾಗೈತಿ. ಹೌದು
ಅದೇ ರೀತಿಯಾಗಿ ಜಗದ್ಗುರು ರೇವಣ ಸಿದ್ದೇಶ್ವರ, ಶಿವಸಿದ್ಧ ಬೀರಲಿಂಗ, ಮಾಳಿಂಗರಾಯ ಆ ಅವರ ಒಂದ ಜಾಡಿ ಒಳಗ ಸರ್ವಸಿದ್ಧರನ್ನು ಉದ್ದೇಶಿಸಿ ನಮ್ಮ ಶಿವರಾಜ್ ಸರ್ ಅವರು ಮಾತಾಡೋರದಾರ, ಹಾಡೋರದಾರ.
ಹೌದು.
ಪುಣ್ಯಾತ್ಮರೇ, ಹಾಡೋ ಹಾಡಾಗ್ಬೋದು, ಹೇಳುವಂತ ಮಾತುಗಳಾಗಿರ್ಬೋದು, ನುಡಿತಕ್ಕಂತ ವಾದ್ಯಗಳಾಗಿರ್ಬೋದು, ಅನೇಕ ಲೋಪದೋಷಗಳು ಆಗತ್ತಾವ.
ಹಾ ಹಾ ಆಗ್ತಾವ್ರಿಪ್ಪ.
ಇಂಥ ಒಂದು ಲೋಪದೋಷಗಳನ್ನ ಬದಿಗೊತ್ತಿ ಸಿದ್ಧರ ಮಾಡಿರ್ತಕ್ಕಂತಹ ಭಕ್ತಿಯ ವಿಷಯಗಳನ್ನ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ನಾವು ನೀವೆಲ್ಲರೂ ಕೂಡಿಕೊಂಡ ಅತ್ಯಂತ ದುಃಖಮಯವಾಗಿರತಕ್ಕಂತ ಈ ತಾಪತ್ರಯ ಭವ ಸಂಸಾರನ ಹರಿಸಿಕೊಂಡ ಸುಖ ಸಂಸಾರಿಗಳಾಗಲಿಕ್ಕೆ ನಮಗೆ ಪರಮಾತ್ಮ ಸನ್ಮಾರ್ಗವನ್ನು ತೋರ್ಲಿ ಅಂತ ತಿಳ್ಕೊಂಡ ಎನ್ನೊಡೆಯ ಸದ್ಗುರು ಸಿದ್ಧಾರತ್ನ ಶ್ರೀ ಮದಗೊಂಡೇಶ್ವರ ಇಲ್ಲಿ ವಾಸವಾಗಿರ್ತಕ್ಕಂಥ ಮಹಾದೇವ ಬೀರಲಿಂಗನಲ್ಲಿ ಬೇಡಿಕೊಂಡ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೀವಿ.
ಹೌದು ಹೌದು. ಹೌದು.
ನಾವು ನೀವು ಕೂಡಿಕೊಂಡ ಹಾಡೇವಪ್ಪ ನಾವು ಹಾಡೇವೋ ಹಾಲಿನಂತ ದೇವರ, ಹಾಲಿನಂತ ದೇವರಿಗೊಬ್ಬ ಸಿತಾಳದಂತ ಪೂಜಾರಿ, ಸಿತಾಳದಂತ ಪೂಜಾರಿಗೊಬ್ಬ ಸಮುದ್ರದಂತ ಭಕ್ತ.
ಹಾ ಹಾ ಭಕ್ತ.
ಹಂಗ ಹಾಲಿನಂತ ದೇವರಂದ್ರೆ ಯಾರು?
ಯಾರಿಪ್ಪ?
ಶ್ರೀ ಸೋಮಲಿಂಗೇಶ್ವರ.
ಹೌದು.
ಸಿತಾಳದಂತ ಪೂಜಾರಿ ಅಂದ್ರೆ ಇವ ಯಾರು?
ಅವ್ರ್ಯಾರಿಪ್ಪ?
ನಾಡಗೌಡ ಅಮೋಘ ಸಿದ್ಧ.
ಹಾ ಹಾ
ಸಮುದ್ರದಂತ ಭಕ್ತ ಅಂದ್ರೆ ಇವ ಯಾರು?
ಯಾರಿಪ್ಪ ಅವರು?
ಕಲ್ಯಾಣ ಪಟ್ಟಣದ ಮುಗ್ಧ ಕುಂಬಾರಮ ರಾಮಯ್ಯ ಮತ್ತು ಮಡದಿ ನೀಲಮ್ಮ ಅಂತ ಕರೀತಾರೆ.
ನೀಲಮ್ಮ. ಹೌದು ಹೌದು.
ಅದಕ್ಕ ಪುಣ್ಯಾತ್ಮರೇ, ನಾವು ನೀವು ಕೂಡಿಕೊಂಡು ಇಲ್ಲಿ ನಂಬಿಕೆ ಇಡಬೇಕಾಗೈತಿ.
ಎಂತಾದ್ರಿಪ್ಪ?
ಯಾರ ಮೇಲೆ ಇಡಬೇಕಾಗೈತಿ ನಿನಗಿನ್ನ ಗೊತ್ತಾಗಿಲ್ಲ.
ಯಾರ ಮೇಲ್ರಿ? ನಾವು ನಿಮ್ಮ ಮೇಲೆ ಇಡೋರು.
ನನ್ನ ಮೇಲೆ ನಂಬಿಕೆ ಇಟ್ಟು ಏನ್ ಮಾಡಾವದಿ? ಈ ಭವ ಸಂಸಾರ ಅಂತಕ್ಕಂತ ಒಂದ ಸಾಗರ ಹೊಳಿ ನಾವು ದಾಟಬೇಕಾಗೈತಿ. ಇವತ್ತ ಬರ್ಬೇಕಾದ್ರ ಕೃಷ್ಣ ಹೊಳಿ ದಾಟಿದಿಲ್ಲ, ಆ ಹೊಳಿ ದಾಟಬೇಕಾದ್ರೆ ಯಾರ ಸಹಾಯ ನಿನಗ್ ಬೇಕಾಗ್ತತಿ?
ಹೌದು ಹೌದು. ದಾಟ್ದಿರಿ. ಡ್ರೈವರ್ ಅಂದ್ರಿ?
ಇಲ್ಲಿ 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 ಗುಂಡನು ಸಹಾಯ ಬೇಕಾಗ್ತದೆ, ಆ ಕಡೆ ಮಹಾಸಿದ್ಧನ ಸಹಾಯ ಬೇಕಾಗ್ತತಿ.
ಹೌದೌದು. ಹೌದೌದು.
ಇವ್ರು ಯಾರಂತ ತಿಳಿದಿ?
ಯಾರಿಪ್ಪ?
ಶಿವರಾಯ್ ಸರ್ ನಿಮ್ಗೆ ಗೊತ್ತೈತಿಲ್ಲ?
ಗೊತ್ತಾಯ್ತು.
ಆ ಅಲ್ಲ, ಅವ್ರು ಈ ಮನಿನವ್ರ ಅಲ್ಲ.
ಅವ್ರ ಮನೆ ಬೇರೆ ಐತೆ.
ಅದಕ್ಕೆ ಹೇಳ್ತಾರ, ಅಂಬಿಗ ಅಂಬಿಗನೆಂದು ಕುಂದ ನುಡಿಯದಿರು, ಅಂಬಿಗ ಅಂಬಿಗ ಎಂದು ಕುಂದ ನುಡಿಯದಿರು, ಅಂಬಿಗನ ಅಂಬಿಗ ನನ್ನನ್ನ ನಂಬಿದರೆ ಅಂಬಿಗ ನನ್ನನ್ನ ಒಂದೇ ಹುಟ್ಟಿಗೆ ದಡಸೆ ಇರುವನು ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರ ಅವರು.
ಹೌದು ಹೌದ. ಹಾ ಹಾ ಹೌದೌದು.
ಅದಕ್ಕ ನಾವು ನೀವು ನೀವು ನಾವು ಹುಟ್ಟಿದೀಪ ಅಂದ್ರ ಮಾನವ ಜನ್ಮ ಮೊದಲು ಸಾರ್ಥಕತೆ ಮಾಡ್ಕೋಬೇಕಾಗಿರ್ತಂದ್ರ ಈ ಅನೇಕ ಧರ್ಮ ಜಾತಿ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಮಹಾನ್ ಪುರುಷರು ಹೇಳುವ ಮಾತು ಬೇರೆ ಆದ್ರೂ ನಾವು ನೀವು ಕೂಡಿಕೊಂಡು ಸನ್ಮಾರ್ಗಕ್ಕೆ ಅಥವಾ ಮುಕ್ತಿಗೆ ಹೋಗ್ಬೇಕಾರ ಮಾರ್ಗ ಅಂತಕ್ಕಂಥದ್ದನ್ನು ಒಂದೇ ತೋರ್ಸ್ಯಾರ.
ಹಾ. ಹೌದೌದು. ಒಂದೇ.
ಆ ಪುಣ್ಯಜೀವಿಗಳ ಮಾಡಿರ್ತಕ್ಕಂಥ ಹೆಂಗ ನಾವು ಅಂಬಿಗನನ್ನ ನಂಬಿದ್ರ ದಡ ಜಲ್ಲಿಲ್ಲಾರ್ದ ಹೊಳಿದಾಟಿಸ್ತಾನ, ಹಂಗ ಗುರುನಾಥ್ ಅಂತಕ್ಕಂಥ ಒಂದು ಅಂಬಿಗನ ನಾವು ನಂಬಿಕೊಂಡ್ರ ನಮ್ಮ ಭವ ಸಂಸಾರದಿಂತ್ರ ಈ ಭವರೋಗದಿಂತ್ರ ನಮ್ಮನ್ನ ಪಾರ ಮಾಡ್ತಾನ.
ಹೌದು. ಹಾ ಹಾ. ನಮ್ಮ ದಾಟಿಸ್ತಾನ. ಹೌದು.
ನಾವು ಯಾರು ಜೈ ಜೈಕಾರ ಮಾಡಬೇಕು?
ಯಾಕ್ರಿಪ್ಪ?
ಗುರುವಿನ ಜೈ ಜೈಕಾರ ಮಾಡಬೇಕು.
ಹೌದು.
ಯಾಕೆ ಅವನು ಜೈ ಜೈಕಾರ ಮಾಡ್ಬೇಕು?
ಯಾಕ್ರಿಪ್ಪ ಅವನು ಉಂಡಲ್ಲಿ
ಅವನು ಜೈ ಜೈಕಾರ ನಾವು ಮಾಡಿದ್ರ ನಮ್ಮ ಜೈ ಜೈಕಾರ ಅವ ಮಾಡ್ತಾನ.
ಹ್ಮ್.
ಅದಕ್ಕಾಗಿ ಹೇಳ್ತಾನ, ಖುದ್ ಹೈ ಓ ಖುದಾ ಕಭಿ ಕಭಿ ಓ ನೈ ಜುದಾ ಜುದಾ ಕೋಯಿ ಮಾನೇಗಾ ಓ ಹೈ ಗದಾ ಅಂತ.
ಹಾ ಹಾ. ನಮ್ಗೆ ತಿಳಿಲಿಲ್ಲ ಏನೋ ಇದು.
ಅದಕ್ಕೆ ನಿನಗೆ ತಿಳಿದ ಬೇಡ ಅದ.